ಭಾರತ ರಷ್ಯಾದಿಂದ ತೈಲ ಖರೀದಿ ಮುಂದುವರಿಸಿದ್ದಕ್ಕೆ ರೊಚ್ಚಿಗೆದ್ದ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಭಾರತದ ಮೇಲೆ ಹೆಚ್ಚುವರಿ ಶೇ.25ರಷ್ಟು ವ್ಯಾಪಾರ ಸುಂಕ ಘೋಷಣೆ ಮಾಡಿದ್ದಾರೆ. ಈ ಕ್ರಮದಿಂದ ಒಟ್ಟು ಸುಂಕ ಶೇ.50ರಷ್ಟು ಏರಿಕೆಯಾಗಿದೆ. ರಷ್ಯಾದಿಂದ ತೈಲ ಖರೀದಿಸಿದ್ದೇವೆ ಎಂಬ ಕಾರಣಕ್ಕೆ ಭಾರತದ ವಿರುದ್ಧ ಕಿಡಿಕಾರ್ತಿರೋ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ನಿನ್ನೆಯಷ್ಟೇ ಭಾರತದ ಮೇಲಿನ ಸುಂಕವನ್ನು ಗಣನೀಯವಾಗಿ ಹೆಚ್ಚಿಸುತ್ತೇನೆ ಅಂತ ಬೆದರಿಕೆಯನ್ನು ಹಾಕಿದ್ರು. ಕೊನೆಗೂ ಹೇಳಿದಂತೆಯೇ ಮಾಡಿರುವಂಥ ಟ್ರಂಪ್ ಇವತ್ತು ಭಾರತದ ಮೇಲೆ ಹೆಚ್ಚುವರಿಯಾಗಿ ಶೇ.25ರಷ್ಟು ಸುಂಕ ವಿಧಿಸಿದ್ದಾರೆ. ಈ ಮೂಲಕ ಭಾರತದ ಮೇಲೆ ಅಮೆರಿಕ ಹೇರಿರುವ ವ್ಯಾಪಾರ ಸುಂಕ 50ಕ್ಕೇರಿದೆ. ನೋಡಿ, ಟ್ರಂಪ್ ಟ್ಯಾರಿಫ್ ಹಿಟ್ ಭಾರತದ ಮೇಲೆ 50%, ಜೊತೆಗೆ ಕೆನಡಾ ಮೇಲೆ 35%, ಸ್ವಿಟ್ಜರ್ಲ್ಯಾಂಡ್ ಮೇಲೆ 39%, ಇರಾಕ್ ಮೇಲೆ 35%, ಚೀನಾ ಮೇಲೆ 30%, ಜೊತೆಗೆ ಬ್ರೆಜಿಲ್ ಮೇಲೆ 50% ಸುಂಕವನ್ನು ಜಾಸ್ತಿ ಮಾಡಿದೆ ಅಮೇರಿಕಾ. ಸೊ ಇಲ್ಲಿ ಬ್ರೆಜಿಲ್ ಮತ್ತು ಭಾರತ ಇವೆರಡರ ಮೇಲೆ ಶೇ.50ರಷ್ಟು ಸುಂಕವನ್ನು ಜಾಸ್ತಿ ಮಾಡಿರುವುದು ಅಮೇರಿಕಾ.